ಶುಗರ್ ಹಾರ್ಟ್ ಅಟ್ಯಾಕ್ ಯಾಕೆ ಬರಲ್ಲ ಅಂದ್ರೆ ಅವರು ಅವಾಗ ಅವಾಗ ಎಕ್ಸರ್ಸೈಸ್ ಮಾಡ್ತಿರ್ತಾರೆ. ಏನು ಮುಂದಿನ ವ್ಯಾಯಾಮ, ಈ ಗೊರಳ ವ್ಯಾಯಾಮ, ಈ ಮುಖದ ವ್ಯಾಯಾಮ ಅವರು ಅವಾಗ ಅವಾಗ ಮಾಡ್ತಿರ್ತಾರೆ. ಅವ್ರು ಒಟ್ಟ ಲಕ್ವ ಹೊಡೆಯಂಗಿಲ್ಲ, B P sugar heart attack ಬರೋದಿಲ್ಲ. ನಮಗ್ ಗಂಡು ಮಕ್ಕಳು ಏನಪ್ಪಾ ಅಂದ್ರೆ ಏನೋ ವ್ಯಾಯಾಮ ಮಾಡಿದ್ರೆ ಸೀರಿಯಸ್ ಆಗಿರ್ತಕ್ಕಂಥ ವ್ಯಾಯಾಮನ ಮಾಡ್ತಿರ್ತೀವಿ. ನೋಡ್ರಿ, ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಬರ್ಬೇಕಾದ್ರೆ ಹಬ್ಬ ಹರಿದಿನ ಸಂಭ್ರಮ ನೋಡ್ಬೇಕಾದ್ರೆ ಮನೆಯಲ್ಲಿ ಹೆಣ್ಮಕ್ಳ ಜಾಸ್ತಿ ರೀ. ನೋಡ್ರಿ, ಅವ್ರ ಹಬ್ಬ ಬರೋದು ಬಂದು ಅಂದ್ರೆ ಏನ್ ಮಾಡ್ತಾರೆ ಎಲ್ಲರೂ ಕೆಲವರು ಹೆಣ್ಮಕ್ಳು ಅಂದ್ರೆ ಟ್ರೆಜರಿ ಓಪನ್ ಮಾಡ್ತಾರೆ. ಅವರು ಟ್ರೆಜರಿ ಓಪನ್ ಮಾಡಿ ಇದ್ರ ಯಾವ್ದು ಸೀರೆ ಹೊಸದೈತಿ, ಇದ್ರ ಯಾವ್ದು ಸೀರೆ ಕಲರ್ ಚಂದ ಐತಿ, ಇದ್ರ ಯಾವ್ದು ಡಿಸೈನ್ ಚಲೋ ಐತಿ ಅಂತ ಇವ್ರು ವಿಚಾರ ಮಾಡ್ತಾರ. ನಾವು ಗಂಡು ಮಕ್ಳು ವಿಚಾರ ಮಾಡ್ತೀವ್ರಿ. ನಮ್ಮ ಹಬ್ಬ ಬಂತಪ್ಪ ಅಂದ್ರ ಇವ್ರು ಟ್ರೆಜರಿ ಓಪನ್ ಮಾಡ್ರೆ ನಾವು ಟ್ರೆಜರಿ ಓಪನ್ ಮಾಡಲ್ಲ, ಗಂಟು ಕಟ್ಟು ಹೋಗದ ಬಿಟ್ಟಿರ್ತೀವಿ. ಗಂಟು ಓಪನ್ ಮಾಡಿ ಇದ್ರಾಗ ಯಾವ್ದು ಭಾಳ ಹರಿದೈತಿ, ಇದ್ರಾಗ ಯಾವ್ದು ಭಾಳ ಹಳಿದೈತಿ, ಇದ್ರಾಗ ಯಾವ್ದು ಭಾಳ ಹೊಲಸಾಗೈತಿ, ಇಂಥ ಹಬ್ಬಗಳು ನಮ್ಮೂರಿ. ನೋಡ್ರಿ, ಎಲ್ಲ ಹೊಸ ಹೊಸ ಸೀರೆ ಉಟ್ಕೊಂಡ ಚೈನಿ ಮಾಡೋರು ಇವ್ರು. ವರ್ಷ ಪೂರ್ತಿ ಇವ್ರಿಗೆಲ್ಲ ಗಂಡು ಮಕ್ಳು ಎಲ್ಲರೂ ಇವ್ರು ಖರ್ಚು ಮಾಡಿ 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 ಲಾಸ್ಟಕ್ಕ ಹೋಳಿ ಹುಣ್ಣಿ ಬರ್ತೈತ್ರಿ. ಖರ್ಚು ಮಾಡ್ಬೇಕಂತೇಳಿ ಕಿಶದ ಕೈ ಹಾಕಿದ್ರೆ ಕಿಶದಾಗ ಒಂದ್ ರೂಪಾಯಿನೂ ಇರಂಗಿಲ್ಲ. ಇದೆಂತ ಪರಿಸ್ಥಿತಿ ಬಂತಲಿ ಅಂತೇಳಿ ನಮ್ಮ ಹಂಗೆ ನಾವು ಹರ್ಕೊಂಡು ಲಾಭ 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 ಅಂತ ಹೊಯ್ಕೊಂತೀವಿ. ನೋಡ್ರಿ, ಯಾವ್ದೋ ಒಂದು ಕಾರ್ಯಕ್ರಮಕ್ಕೆ ಬರ್ಬೇಕಾದ್ರೆ ಕೆಲವರು ಹೆಣ್ಮಕ್ಳು ಸ್ಪೆಷಲ್ ಆಗಿ ರೆಡಿ ಆಗಿ ಬರ್ತಾರೆ. ನಾನು ಆ ಸ್ಪೆಷಲ್ ಆಗಿ ಕಾಣ್ಬೇಕು, ಆಮೇಲೆ ಎಲ್ರು ನನ್ನೇ ಮಾತಾಡ್ಸ್ತಿರ್ಬೇಕು, ಆಮೇಲೆ ಗೆಳತರು ಎಲ್ರು ಈ ಸಾರಿ ಎಲ್ಲಿ ತಗೊಂಡೆ ಅಂತ ಎಲ್ರು ಕೇಳ್ತಿರ್ಬೇಕು, ಆಮೇಲೆ ಬಾಯ್ಸ್ ಎಲ್ಲ ಹಾಗೆ ನೋಡ್ತಾ ನೋಡ್ತಾ ಹೋಗ್ತಿರ್ಬೇಕು. ಈ ರೀತಿಯಾಗಿ ಕೆಲವರು ರೆಡಿಯಾಗಿ ಬಂದಿರ್ತಾರ್ರಿ. ಅವ್ರಿಗಿಂತ ಮತ್ತೊಬ್ರು ಹೆಣ್ಮಗಳು ರೆಡಿಯಾಗಿ ಬಂದ್ರಂದ್ರ ಈ ಹೆಣ್ಮಕ್ಳ ವ್ಯಾಯಾಮ ಶುರು ಆಗ್ತಾವ. ಏನ ಯಾವ ಸಂಗಕ್ಕ ಸೀರೆ ತಂದಾಳ ಯಾವ.